ಎಂಟು ಗಂಟೆಲಿ ಮನೆಯಿಂದ ಆಚೆಗೆ ಹೋದ್ರು. ನಾಗವಾಲದಲ್ಲಿ ಹಬ್ಬ ನಡೀತಿತ್ತು, ಹಬ್ಬ ಊಟ ಮಾಡ್ಕೊಬತ್ತೀನಿ ಅಂತ ಅಷ್ಟೇ. ಎಂಟು ಗಂಟೆಲಿ ಮಾತಾಡಿರೋದು ಅಷ್ಟೇ ಅವರು. ಇನ್ನು ಮಾತಾಡಿ ಇನ್ನು ಹನ್ನೊಂದು ಗಂಟೆಲಿ ಫೋನ್ ಮಾಡಿದೆ, ಎಲ್ಲಿದ್ದೀರಿ ಏನು ಬನ್ನಿ ಅಂತ. ಐದೇ ನಿಮಿಷ ಬಂದು ಬಂದು ಅಂತು. ಬನ್ನಿ ಅಂತಂದರೆ ಆಲೇ ಎರಡು ಒಂದು ಗಂಟೆಗೆ ನಮ್ಮ ವಾರ್ಗಿತ್ತಿ ಫೋನ್ ಮಾಡಿದ್ಲು. ಫೋನ್ ಮಾಡಿಬಿಟ್ಟು, ಅಕ್ಕ ಬಾವ ಬಿದ್ದ ಎಲ್ಲೋ ಮನಗ್ಬಿಟ್ಟಿತ್ತಂತೆ ಕಣಕ್ಕ, ಕರ್ಕೊಬತ್ತಾವಿ ಇದು ಕರ್ಕೊಬಂದವ್ರೆ ಕಾರಲ್ಲಿ, ನಾಲ್ಕು ಸೀಟ್ ಅವ್ರೆ ಕಣಕ್ಕ, ನಾಲ್ಕು ಸೀಟು ಐದು ಸೀಟು ಐದು ಸೀಟ್ ಅವ್ರೆ ಕಣಕ್ಕ, ಇಲ್ಲೇ ಮನ್ಸ್ಕೊನ ಮನೆಗೆ ಕಳಿಸ್ನು ಅಂದೆ. ಕುಡ್ದದೆ ಬೆಳಗ್ಗೆ ಎದ್ದು ಬರ್ತದೆ ಅಲ್ಲೇ ಮನ್ಸು ರಾಜು ಇಲ್ವಾ ಅಂದಕ್ಕೆ, ಇಲ್ಲ ಕಣಕ್ಕ ಅವನು ಫೋನ್ ಕಾರ್ಗೆ ಕುಣಿಸ್ಬಿಟ್ಟು ಎತ್ತಾಗೋ ಹೋದ್ನಂತೆ ಕಣಕ್ಕ ಇಲ್ವಲ್ದಿಕ್ಕೆ ಅಂತ ಅವಳಂತಂದ್ಲು.
ಹೇಳು, ಜೋರಾಗಿ ಮಾತಾಡು, ಮಾತಾಡು ಮಾತಾಡು ಮಾತಾಡಪ್ಪ, ಮಾತಾಡು, ನನ್ನ ತಮ್ಮನ್ ಬರ್ತಾನೆ, ಮಾತಾಡು.
ಸರಿ ಸರಿ ಆಯಿತು ಆಯಿತು ಅಲ್ಲೇ ಇರ್ಸವ ಮನಿಕವ, ಅಪ್ಪನಿಗೂ ಅವನಿಗೂ ಹೇಳ್ತೀನಿ ಅಂದ್ಬಿಟ್ಟು ನಾನು ಅವ್ರಿಗೆ ಫೋನೇ ಮಾಡಲಿಲ್ಲ. ನಮ್ಮ ಅಕ್ಕನಿಗೆ ಫೋನ್ ಮಾಡಿದೆ, ಮಾರ್ಗನಳ್ಳಿಗಾಗವ್ರೆ ನಮ್ಮ ಅಕ್ಕ. ಅವರು ಫೋನ್ ಮಾಡೋದಕ್ಕೆ ಅಕ್ಕ ಹಿಂಗೆ ಹಿಂಗೆ ಆಗಿದ್ದಂತೆ ಕಣಕ್ಕ, ಕುಡಿದ್ಬಿಟ್ಟು ಮನ್ಗಿತ್ತಂತೆ, ಕರ್ಕ ಬಂದವ್ರೆ ಕಣಕ್ಕ ವೈಕ್ಳು, ಪ್ರಕಾಶ ಅನ್ನೋನು ಮಾತಾಡ್ದ ಕಣಕ್ಕ, ಅಕ್ಕ ನಿಮ್ಮನೆ ಹತ್ರ ಕರ್ಕೊಬರ್ನ ಇಲ್ಲ ನಾ ಇಲ್ಲೇ ಮನ್ಸ್ನಕ್ಕ ಅಂದಕ್ಕೆ, ಬೇಡ ಕಣಪ್ಪ ಅಲ್ಲೇ ಮನ್ಸಪ್ಪ ಅಂತಂದೆ. ಎಲ್ಲಿ ಸಿಕ್ಕತ್ರಪ್ಪ ಅಂದಕ್ಕೆ, ಅಕ್ಕ ರೋಡಲ್ಲಿ ಮನ್ಗಿದ್ರು ಕಣಕ್ಕ ಮಧ್ಯೆ ರೋಡಲ್ಲೇ ಅಂತ ಅವನಂತ. ಆ ಹರ್ಷ ನಾನು ಮಾತಾಡ್ದ, ಅತ್ತೆ ಹಿಂಗೆ ಹಿಂಗೆ ಮಾವ ಬಿದ್ದುಬಿಟ್ಟಿದ್ರು, ಕರ್ಕೊಬತ್ತವ್ನಿ ಕರ್ಕೊಬಂದೀವಿ ಅವ್ರ ಮನೆ ಹತ್ರವಿ, ಚಿಕ್ಕಯ್ಯರ ಮನೆ ಹತ್ರ ಅವಿ, ನಿಮ್ಮನೆ ಕರ್ಕೊಬರ್ಮ ಏನು ಮಾಡಮ್ಮ ಅಂತ ಅಂದ್ರು. ಬೇಡ ಕಣಪ್ಪ ಅಲ್ಲೇ ಮನ್ಸ್ರಪ್ಪ ಅಂತ ಅಂದೆ. ನಮ್ಮನೆ ಹತ್ರ ಕರ್ಕೊಬರೋಕೆ ನಾವು ಕುರಿ ಫಾರ್ಮ್ ಮಾಡವ್ರೆ, ಕುರಿ ಫಾರ್ಮ್ ಮಾಡಿ ಇವತ್ತು ಕುರಿ ಫಾರ್ಮ್ ನೋಡ್ಬಿಟ್ರೆ ನಾಳೆ ದಿನ ಕಳ್ತನಕ್ಕೆ ಬರ್ತಾರೆ ಅಂದ್ಬಿಟ್ಟು ನಾನು ಅಲ್ಲೇ ಮನ್ಸಿ ಅಂತಂದೆ. ಕುಡ್ದವ್ರೆ ಅಲ್ವಾ, ಎಚ್ಚರ ಆದ್ಮೇಲೆ ಬರ್ತಾರೆ, ಅಲ್ಲೇ ಮನ್ಸ್ರಪ್ಪ ಅಂತಂದೆ. ಮನ್ಸ್ರಪ್ಪ ಅಂದಮೇಲೆ ಇನ್ನು ಮೂರು ಗಂಟೆಗೆ ನಮ್ಮ ಅಣ್ಣ ಬಂದ. ಬಂದ್ಬಿಟ್ಟು ಏಳಿಸ್ದ ನನ್ನ. ಹೇಳ್ದಾಗ ಏನು ಯಾತಕ್ಕೆ ಬಂದಿದ್ದಿ ಇಷ್ಟೊತ್ತಲ್ಲಿ ಅಂತ ಅಂದಕ್ಕೆ, ಬಾ ಬಾ ಅಂತ ಅಂದ. ಯಾಕಪ್ಪ ಅಂದಕ್ಕೆ, ತೀರೋದ ಕಣ್ ಬಾ ಅಂತ ಅಂದ. ತೀರೋದ ತೀರೋದ ಬಾ ಅಂತ ಅಂದ.
ಕೊಲೆ ಮಾಡ್ಸಾರೆ ಕಣಪ್ಪ, ಕೊಲೆಯೋ ಕೊಲೆ ಸೇರ್ಕೊಂಡ್ ಕೊಲೆ ಮಾಡ್ಸವ್ರೆ.
ತೀರೋಗಿಲ್ಲ ಕಣಪ್ಪ ಅವನು, ಯಾವ ಹಾರ್ಟ್ ಅಟ್ಯಾಕ್ ಆಗಿಲ್ಲ ಏನೂ ಆಗಿಲ್ಲ. ಇಷ್ಟು ಜನ ಸೇರ್ಕೊಂಡು, ಎಷ್ಟು ಜನ ಸೇರಿದಾರೋ ನನಗೆ ಗೊತ್ತಿಲ್ಲ, ಇಷ್ಟು ಜನ ಸೇರ್ಕೊಂಡು ಮಾಡವ್ರೆ ಕೊಲೆಯ.
ಯಾರು ಸೇರಿದಾರಂತ ನಿಮ್ಗೆ ಡೌಟು?
ನಮ್ಮ ಅವರು ಅಲ್ಲಿ ಮಾತಾಡ್ದವ್ರು, ಅಲ್ಲಿ ಮಾತಾಡ್ದವ್ರು ಅಂದರೆ ಹರ್ಷ, ಮತ್ತು ಪ್ರಕಾಶ, ಶ್ರೀಧರ ಒಬ್ಬ, ಮಂಜು, ಆಮೇಲೆ ಕಿರಿಯವನು ರಾಜು,
ನಿನ್ಗೆ ಯಾರ್ಯಾರು ಗೊತ್ತು ಹೇಳು.
ಇನ್ಮೇಲೆ ಇನ್ಯಾರೋ ಗೊತ್ತಿಲ್ಲ.
ಇನ್ನೊಬ್ಬ ರಮೇಶ್ ಅನ್ನೋನು. ಇಷ್ಟು ಜನ ಸೇರೋರೆ ಕಣಕ್ಕ, ಇಷ್ಟು ಜನ ಇದ್ರು ಕಣಕ್ಕ ಕಾರಲ್ಲಿ ಅಂತ ಅವಳು ಹೇಳು ನನ್ನ ಆರ್ಗಿತಿ ಅಷ್ಟೇ. ನಾನು ಮಾತಾಡೋದು ಇಬ್ಬರ ಜೊತೆನೆ, ಪ್ರಕಾಶ್ ಅನ್ನೋ ಅವನ ಜೊತೆಲಿ ಮತ್ತು ಹರ್ಷ ಅನ್ನೋನ್ ಜೊತೆಲಿ.
ಅಯ್ಯೋ ಮಾಡ್ಬಿಟ್ಟೆ ಕುಡ್ಸವ್ರೆ.
ಇನ್ನು ಅವರೆಲ್ಲ ನನಗೆ ಗೊತ್ತಿಲ್ಲ.
ಅಯ್ಯೋ
ನಿಮ್ಮ ಯಜಮಾನ್ರಿಗೂ ಅವ್ರಿಗೇನು ದ್ವೇಷ ಇತ್ತ ಏನಾದ್ರು?
ದ್ವೇಷ ಏನು ಇತ್ತಿಲ್ಲ ಸರ್, ನಮ್ಮ ಯಜಮಾನ್ರ ಅಂಥವ್ರಲ್ಲ ಸರ್. ನಾವು ಕಾಡಾಯ್ತು,
ಅವನೆಲ್ಲೂ
ಅಯ್ಯೋ ಕಾಡಲ್ಲಿ ಎಡ್ತಿ ಮಕ್ಕಳ ಮಡಿಕಂದೇ ಇದ್ರು.
ಕಾಡಲ್ಲಿ ಮನೆ ಕಟ್ಟವ್ರೆ ಸರ್, ನಮ್ಮ ಚಿಕ್ಕ ಮಾವ ಮನೆ ಕಟ್ಟವ್ರೆ, ಚಿಕ್ಕ ಮಾವ ಮನೇಲಿ ಕಾಡಲ್ಲಿ ಮನೆ ಕಟ್ಟವ್ರೆ. ಅಲ್ಲೇ ನಾವು ಇದ್ದಿದ್ದು ಸರ್. ನಾಲ್ಕು ವರ್ಷ ಆಗಿತ್ತು. ನಾವು ಊರ ಊರಿಗೆ ಬರ್ತಿರ್ಲಿಲ್ಲ ಸರ್. ನಾವು ಏನಕ್ಕಾದ್ರೆ ಅಂಗಡಿಗೆ ಬಂದ್ರೆ ನನ್ನ ಮಕ್ಕಳನ್ನ ಕಳಿಸ್ತಿದ್ದೆ ಅಷ್ಟೇ. ಊರಿಗೆ ಬಂದರೂ ಒಂದು ಐದು ನಿಮಿಷ ನಮ್ಮ ಅಮ್ಮರ ಮನೆ, ನಮ್ಮ ಅಮ್ಮರ ಮನೆ ಊರಲ್ಲೇ, ಅಮ್ಮರ ಮನೆ ಊರಲ್ಲೇ ಅಲ್ಲಿ ಬಂದರೆ ಒಂದು ಐದು ನಿಮಿಷ ಇರ್ತಿದ್ದೆ, ಹೊಂಟೋಯ್ತಿದ್ದೆ ಅಷ್ಟೇ ಸರ್. ನಮ್ಮ ಮನೆ ಆಯಿತು, ನಾವಾಯಿತು. ಇವರು ಎಲ್ಲೂ ಹೋಯ್ತಿರ್ಲಿಲ್ಲ ಸರ್. ಇವರು ನಮ್ಮ ಮನೆಯವರು ತುಂಬ ಒಳ್ಳೆಯವರು ಸರ್. ಊರಲ್ಲಿ ಯಾರನ್ನಾದ್ರೂ ಕೇಳಿ ಸರ್, ಫೋನ್ ಮಾಡಿ ಹಬ್ಬದ ಉಣ್ಕ ಬಂದವನ್ನ ಫೋನ್ ಮಾಡಿ, ಇವ್ನು ರಾಜ ಅವನನ್ನು ಫೋನ್ ಮಾಡಿ ಕರೆಸ್ಕೊಂಡು ಹೊಡೆದವ್ರೆ ಸರ್.
ಕರೆಸ್ಕಂದಿ ಹೊಡಿಸವ್ರೆ ಅಂತ ಹೇಳವೋ, ನಿನಗೆ ನ್ಯಾಯ ಸಿಕ್ಕಲಿ, ನಿನ್ನ ಮಕ್ಕಳಿಗೆ ನಿನಗೆ ಯಾರು ಮಾಡಾರೋ ಅಲ್ಲ, ಅವ್ರಿಗೆ ಯಾರ
ಹೊಡೆದು ಸಾಯ್ಸವ್ರೆ ಸರ್. ನನ್ನ ಗಂಡಂಗೆ ಆದ ಪರಿಸ್ಥಿತಿ ಯಾರಿಗೂ ಬೇಡ ಸರ್. ಅವರ ಜನ್ಮ ಸಜ್ಜ ಮಾಡಬೇಕು ಸರ್. ನನ್ನ ಗಂಡನಂತ ಒಳ್ಳೆಯವನು ಯಾರು ಇಲ್ಲ ಸರ್. ಊರಲ್ಲಿ ಹುಡುಕತ್ತೀನಿ ಅಂದರೆ ನಾವ್ ಒಂದಿನನೂ ಜ ಗಂಡ ಹೆಂಡ್ತಿ ಅಂತ ಜಗಳ ಆಡಿಲ್ಲ ಸರ್. ನಾನು ಅಷ್ಟು ಪ್ರೀತಿ ಸರ್ ಗಂಡ ಹೆಂಡ್ತಿ ಅಂದ್ರೆ. ಮಕ್ಕಳು ಅಂದ್ರೆ ನಮ್ಮ ಮಕ್ಕಳು ಅಂದ್ರೆ ಪಂಚಪ್ರಾಣ ಸರ್, ಅಷ್ಟು ಪಂಚಪ್ರಾಣ. ಇವ್ ನಮ್ಮ ಅಣ್ಣನ ಮಗ ಸರ್ ಉದಯ್ ಅಂದ್ಬಿಟ್ಟು, ಇವನ್ನ ನಾವ್ ಅಲ್ಲೇ ಇರ್ಸ್ಕೊಂಡ್ ಸಾಕತ್ತಾ ಇದ್ದೇವೆ ಸರ್.
ನೋಡ್ರಪ್ಪ ನನ್ನ ತಮ್ಮನ ಮಗಳು.
ಇವ್ನು ನಮ್ಮಿಬ್ರು ಮ ಗಂಡು ಮಕ್ಕಳು ಸರ್. ನಾವ್ ಅಲ್ಲೇ ಇದ್ದು ಏನೇ ಆದ್ರೂ ಎಂತ ಆದ್ರೂ ಕಷ್ಟ ಸುಖಕ್ಕೆ ನಮ್ಮ ಅತ್ತೆ ನಮ್ಮ ಮಾವನೇ ವಾರಕ್ಕೊಂದ್ಸರಿ ಬರೋರು. ಅವ್ರು ಯಾವನ್ನೂ ಹೇಳ್ಬಿಟ್ಟು ಹೋಗೋರು ಸರ್, ಹೋಗ್ಬೇಡಿ ಆಚೆ ಹೋಗ್ಬೇಡಿ, ನಿಮ್ಮ ಹುಷಾರಲ್ಲಿ ನೀವಿರಿ, ಯಾರು ಕರೆದ್ರು ಹೋಗ್ಬೇಡಿ ಅಂತೀರಿ ಸರ್. ಅವತ್ತೇನ್ ಗಾಚಾರ ಬತ್ತ ಸರ್, ಇವನೇ ಚಿಕ್ಕಪ್ಪನ ಮಗನೇ ಕರ್ದ್ಬಿಟ್ಟು ಅನ್ಯಾಯ ಮಾಡಾಕ್ಬಿಟ್ಟ ಸರ್, ನನ್ನ ಮನೇನ ಹಾಳು ಮಾಡಾಕ್ಬಿಟ್ಟ ಸರ್.
ಅವ್ನ್ ಕರ್ದ ಕೊಲೆ ಮಾಡ್ಸಿರೋದು ಸರ್, ಅದು ಅವ್ನ್ ಕರ್ದ ಕೊಲೆ ಮಾಡ್ಸಿರೋದು, ಕೊಲೆ ಮಾಡ್ಸಿರೋದು.
ಅವನೇ ಕರ್ದಿ ಫೋನ್ ಮಾಡಿ ಕರ್ಸಿ ಕೊಲೆ ಮಾಡ್ಸಿರೋದು ಸರ್.
ಅವ್ನ್ ಫೋನ್ ಮಾಡಿಲ್ಲ ಅಂದ್ರೆ ನನ್ನ ತಮ್ಮ ಹೋಯ್ತಿತ್ತಿಲ್ಲ.
ಅವ್ರಂತೂ ಜನ್ಮ ಸಜ್ಜ ಇರ್ಬೇಕು ಸರ್, ಅವ್ರಂತೂ ಬಿಡಕ್ ಹೋಗ್ಬಾರ್ದು ಸರ್.
ಎಲ್ಲ ಸೇರ್ಕೊಂಡು ಹೊಡೆದವ್ರೆ ಸಾ ನಮ್ಮ ಅಣ್ಣಂಗೆ,
ನನ್ನ ಗಂಡಂಗೆ ನನ್ನ
ಎಲ್ಲ ಸೇರೇ ಹೊಡೆದಿರೋದು.
ಎಲ್ಲ ಗುಂಪಾಗಿ ಹೊಡೆದವ್ರೆ ಸಾ.
ಮಕ್ಕಳಿಗೆ ನನಗೆ ಆದ ಪರಿಸ್ಥಿತಿ ಸರ್ ಯಾರಿಗೂ ಬೇಡ ಸರ್. ಈಗ ನಮ್ ನೋಡೋರು ಯಾರು ಸರ್? ಇವನು ಇಷ್ಟು ಅನ್ಯಾಯ ಮಾಡಾಕ್ಬಿಟ್ರಲ್ಲ ಸರ್, ನಾವ್ ಏನು ಸರ್ ಅವ್ರಿಗೆ ಮಾಡಿದ್ದು ನಾವು?
ಮಾವ ಇದ್ದಾನ ಒಟ್ಕ ಹಾಕಂದವ್ರ
ಆ ರೀತಿ ನಮ್ಮ ಮಾವ ಸತ್ತಿ ಇನ್ನೂ ಎರಡು ತಿಂಗಳಾಗಿಲ್ಲ ಸರ್, ಕರ್ದಿ ಮಾಡಾಕ್ಬಿಟ್ರು ಸರ್.
ಕಾಡಲ್ಲೇ ಎರಡು ಮಕ್ಕಳ ಕಟ್ಕಂದೆ ಏನು ಮಾಡಾಳು.
ಏನು ದ್ವೇಷ ಇರ್ಲಿಲ್ಲ ಸರ್. ನನ್ನ ಗಂಡನೇ ಒಂದು ನೂರು ರೂಪಾಯಿ ಇನ್ನೂರು ರೂಪಾಯಿ ಖರ್ಚು ಮಾಡ್ಬಿಟ್ಟಿದ್ದ ಅವನಿಗೆ, ಅಂಥವ್ನ ಕರ್ದಿ ಕೊಲೆ ಮಾಡಾಕ್ಸ್ಬಿಟ್ರು ಸರ್ ಇವರು.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.